ಕದನದಲ್ಲಿ ಯೋಗೇಶ್ವರ್ ಭರ್ಜರಿ ಗೆಲುವನ್ನು ಕಂಡಿದ್ದಾರೆ. ಮಂಡ್ಯದಲ್ಲಿ ಸೋತಂಥ ನಿಖಿಲ್, ರಾಮನಗರದಲ್ಲಿ ಸೋತಂಥ ನಿಖಿಲ್ ಚನ್ನಪಟ್ಟಣದಲ್ಲೂ ಕೂಡ ಸೋತು ಹೋಗಿದ್ದಾರೆ. ಸೊ ಇಲ್ಲಿ ಎಲೆಕ್ಷನ್ ಬಂದಾಗ NDA ಕಚೇರಿ ಅಂತ ಇದನ್ನು ಆರಂಭ ಮಾಡ್ಕೊಂಡಿದ್ರು. NDA ಕಚೇರಿ ಚನ್ನಪಟ್ಟಣ ಉಪಚುನಾವಣೆ 2024 ಅಂತ. ಸೊ ಈಗ ಈ ಒಂದು ಕಚೇರಿನಲ್ಲಿ ಯಾರೂ ಕೂಡ ಇಲ್ಲ, ಒಬ್ಬರು ಕೂಡ ಇಲ್ಲ, ಎಲ್ಲ ಲಾಕ್ ಮಾಡಿದ್ದಾರೆ. ಭರ್ಜರಿ ಯಶಸ್ಸನ್ನು ಕಂಡಂಥ ಯೋಗೇಶ್ವರ್ ಈಗ ಚನ್ನಪಟ್ಟಣದಲ್ಲಿ ಬೊಂಬೆ ಆಟದಲ್ಲಿ ಗೆದ್ದಿರುವಂಥದ್ದು. ಇವಾಗ ಚನ್ನಪಟ್ಟಣದ ಬೊಂಬೆಗಳು ಏನು ಆಡ್ದಂಗೆ ಇವಾಗ ಯೋಗೇಶ್ವರು ಆಡಬೇಕಾಗಿದೆ. ಇನ್ನು ಎಷ್ಟೋ ಅಭಿವೃದ್ಧಿ ಕೆಲಸಗಳು ಕೂಡ ಆಗಬೇಕಿದೆ, ಏನೇನು ಕುಂಠಿತ ಆಗಿದೆ ಅವೆಲ್ಲ ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ. ಬಸ್ ಸ್ಟ್ಯಾಂಡ್ ಕೂಡ ನಿರ್ಮಾಣ ಆಗಬೇಕಾಗಿರುವಂಥದ್ದು. ಇನ್ನು ಆರಂಭದಿಂದಲೂ ಕೂಡ ನಾವು ಹೇಳ್ತಾ ಬರ್ತಾ ಇದ್ವಿ. ಸೊ ಎಷ್ಟೇ ಸರ್ವೆಗಳು ಏನೇ ಹೇಳಿದ್ರು ಕೂಡ wrightnews ಮಾತ್ರ ಸುದ್ದಿ ಮಾಡ್ತಾನೆ ಹೋಯಿತು. ಅದೆಲ್ಲವೂ ಕೂಡ ಜನಗಳು ಏನು ಹೇಳ್ತಾ ಇದ್ರು ಅಂದರೆ, ಸರ್ ಯೋಗೇಶ್ವರ್ ಬರಬೇಕು, ಯೋಗೇಶ್ವರ್ ಬರ್ತಾಯಿದ್ರೆ ನಾವು 50 ಜನರಿರುವಂಥ ಹಳ್ಳಿಗಳು, 100 ಜನ ಇರುವಂಥ ಹಳ್ಳಿಗಳಲ್ಲೂ ಕೂಡ ನಾವು ಸುದ್ದಿಗಳು ಮಾಡ್ತಾ ಇದ್ವಿ. ಆ ಸುದ್ದಿನಲ್ಲೆಲ್ಲ ಬರ್ತಾ ಇದ್ದು, ಸರ್ ಯೋಗೇಶ್ವರು ಬರಬೇಕು, ನಮ್ಮ ಹಳ್ಳಿ ಉದ್ಧಾರ ಆಗಿದೆ, ನಮ್ಮ ಮನೆ ಉದ್ಧಾರ ಆಗಿದೆ, ನಮ್ಮ ಮಕ್ಕಳು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಇವಾಗ ಇಲ್ಲಿ ಹಳ್ಳಿನಿಂದ ಇಲ್ಲಿ ಚನ್ನಪಟ್ಟಣಕ್ಕೆ ಬಂದು ದುಡಿತಾ ಇದ್ದಾರೆ, ಆ ನಿಟ್ಟಿನಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯೂ ಕೂಡ ಜಾಸ್ತಿ ಆಗಿದೆ, ಇಂಥವ್ರು ಬರಬೇಕು ಅಂದರು. ಇವತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಅಥವಾ ಕಟ್ಟಡಗಳಾಗಿರ್ಬೋದು, ಗೆದ್ದಂಥ ಎಲ್ಲ ಎಮ್ಮೆಗಳು ಎಲ್ಲೆಗಳಿಗೂ ಫಸ್ಟು ಮಾಡೋದಿದೆ. ಯಾಕೆಂದ್ರೆ ಅವ್ರು ಕಮಿಷನ್ ಸಿಗುತ್ತೆ. ಕಳಪೆ ಕಾಮಗಾರಿ ಆದರೂ ಕೂಡ ಯಾರು ಕೇಳೋರು ಇಲ್ಲ. ಆಮೇಲಿಂದ ನಿರ್ಮಾಣ ಮಾಡಬೇಕಾದ್ರೆ ಯಾವ ದಾಖಲೆಗಳು ಕೂಡ ಅವ್ರು ಕೊಡಲ್ಲ. ಕೇಳಿದ್ರು ಕೂಡ ಬೇರೆಯವ್ರ ಕಡೆಯಿಂದ ಬಿಟ್ಟು ಧಮಕಿ ಹಾಕ್ಸುವಂಥದ್ದು, ಕೆಲಸ ಮಾಡುವಂಥದ್ದು ನಡೀತಾ ಇರುತ್ತೆ. ಚನ್ನಪಟ್ಟಣದಲ್ಲಿ ಒಂದಷ್ಟು ಕೆಲಸಗಳಾಗಬೇಕಾಗಿದೆ, ಆ ಕೆಲಸಗಳನ್ನ ಮಾಡಿ ಯೋಗೇಶ್ವರ್ ಅವರೇ. ಯಾವುದಾದ್ರು ಪೆಂಡಿಂಗಲ್ಲಿದೆ ಇದುವರೆಗೆ ನಿಮ್ಗೆ ಗೊತ್ತಿದೆ, ಮನೆ ಮಗ ಅಂತ ಹೇಳಿದರೆ ನೀವು ಇಲ್ಲೇ ಇರ್ತಾ ಇದ್ರೆ ಸೋತ ಮೇಲೆ ಕೂಡ ನಿಮ್ಗೆ ಗೊತ್ತಿದೆ. ನಾಳೆಯಿಂದ ಆರಂಭ ಮಾಡಿ, ಗೆದ್ವಿ ಅಂತ ಗೆದ್ದಿನ ಕಿರೀಟ ಇಟ್ಕೊಂಡು ಓಡಾಡೋದು ಬೇಡ ಯಾರು ಕೂಡ ಅಷ್ಟೇ. ನಾನು ಅವಾಗಲೇ ಹೇಳಿದಂಗೆ ಎಲ್ಲ ಸರ್ವೆಗಳು ಕೂಡ NDA ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳ್ತಾ ಇದ್ರು ಕೂಡ ನಾನು ಮಾತ್ರ ಇಲ್ಲ ಯೋಗೇಶ್ವರ್ ಗೆಲ್ತಾರೆ ಅನ್ನುವಂಥ ಅತಿ ಹೆಚ್ಚು, ಅತಿ ಹೆಚ್ಚು ಸುದ್ದಿಗಳನ್ನು ಮಾಡ್ತಾ ಇದ್ದೆ. ಇದುವರೆಗೆ ನಾನು ಎಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸುದ್ದಿಗಳನ್ನು ಮಾಡಿದ್ರು ಆ ಅಭ್ಯರ್ಥಿಗಳು ಎಲ್ಲರೂ ಕೂಡ ಗೆದ್ದಿದ್ದಾರೆ. ಇದು Wrightnews ನ ground report, real ground report ಇದು.
ಇದು wrightnews.